ಹೋದ ವರ್ಷ ಏನು ಘೋಷಣೆ ಆಗಿತ್ತು, ಅದ್ರದ್ದು ಬರೀ 50% ರಿಲೀಸ್ ಮಾಡಿದ್ದಾರೆ ಕಂಪನ್ಸೇಷನ್. ಅದು ಒಂದು ವಿಷಯ. ಈ ವರ್ಷ ಏನಾಗಿದೆ, 25-26 ಸೋಯಿಂಗ್. ಈ ಸತಿ ತೊಗರಿ ಬೆಳೆ ಮುಂಗಾರು ಬಹಳ ಬೇಗ ಬರೋದ್ರಿಂದ ಅರ್ಲಿ ಸೋಯಿಂಗ್ ಆಗಿದೆ. ಜೂನ್ 10 ತಾರೀಕಿನಿಂದ 20 ತಾರೀಕುವರೆಗೂ 90% ಸೋಯಿಂಗ್ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಆದರೆ ಮೊನ್ನೆ ಜುಲೈನಲ್ಲಿ 15ನೇ ತಾರೀಕಿನಿಂದ ಏನು ಮಳೆ ಬಂತು, ವಿಪರೀತ ಮಳೆ, ಆ ಮಳೆಯಲ್ಲಿ ತೊಗರಿ ಬೆಳೆ ಕೇವಲ 20-25 ದಿನದಿತ್ತು, ಅದು ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಅದಕ್ಕೆ ರೈತರು ಕಂಗಾಲಾಗಿದ್ದಾರೆ. ಈ ವರ್ಷ ರೈತ ತೊಗರಿ ಬೆಳೆಗಾರರ ರೈತರ ಆತ್ಮಹತ್ಯೆ ಆಗುವಂತ ಪ್ರಕರಣ ಬಹಳ ಹೆಚ್ಚಿಗಿವೆ. ಯಾಕಂತೇಳಿ ರೈತರಿಗೆ ಏನೂ ಇಲ್ಲ. ಈ ವರ್ಷ 25-26 ನಲ್ಲಿ ರೈತರ ಆತ್ಮಹತ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತದ. ಸರ್ಕಾರ ಮುಂಜಾಗ್ರತೆ ವಹಿಸಿ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಬರೀ ಸ್ಟೇಟ್ಮೆಂಟ್ ಕೊಡೋದು ಬಿಡಬೇಕು. ಅವರಿಗೆ ಒಂದು ಇಲಾಖೆ ಇದೆ, ಆ ಇಲಾಖೆ ಎಲ್ಲ ಆಫೀಸರ್ಸು ಪ್ರತಿ ರೈತರಿಗೆ ಜಮೀನುಗಳಿಗೆ ತೆರಳಿ ಕ್ರಾಪ್ ಏನೇನ್ ಡ್ಯಾಮೇಜ್ ಆಗಿದೆ ಅದ್ರ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಸರ್ಕಾರದಿಂದ ಕಂಪನ್ಸೇಷನ್ ಈ ವರ್ಷದ 25-26 ಪಡೆಯುವ ಪ್ರಯತ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ರೈತರ ಇದು ಲಾರ್ಜ್ಲಿ ಎಫೆಕ್ಟ್ ಆಗೋದು ಸ್ಮಾಲ್ ಅಂಡ್ ಮೀಡಿಯಂ ರೈತರಿಗೆ. ಇವತ್ತು 4 ಎಕರೆ, 6 ಎಕರೆ, 5 ಎಕರೆ ಏನಿದೆ ಅವ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರ. ನಾವು ಹೆಚ್ಚಿಗೆ ದೊಡ್ಡ ರೈತರು ನಾವೇನ್ ಮಾಡ್ತೀವಿ, 4-4 ಎಕರೆ ಜಮೀನ್ ಮಾರ್ತೀವಿ. ನಮಗೆ ಜಾಸ್ತಿ ಜಮೀನ್ ಇರ್ತದೆ, ಜಮೀನ್ ಮಾರ್ದಿ ನಾವು ಬದುಕ್ತೀವಿ. ಆದ್ರೆ ಸಣ್ಣ ರೈತರು 4 ಎಕರೆ, 2 ಎಕರೆ ಇರೋರು ಜಮೀನ್ ಮಾರೋ ಪರಿಸ್ಥಿತಿ ಇರೋದಿಲ್ಲ. ಪರ್ಸನಲ್ ಲೋನ್ ಅಲ್ಲಿ ಇಲ್ಲಿ ಫೈನಾನ್ಸ್ ನಿಂದ ತಂದಿರ್ತದ, ಕಟ್ಟಕ್ ಆಗಂಗಿಲ್ಲ, ಸ್ವಾಭಿಮಾನ ಇರ್ತದ. ಅಂತವ್ರು ಆತ್ಮಹತ್ಯೆ ಮಾಡುವಂತ ಒಂದು ಪ್ರಯತ್ನ ಬಹಳ ಈ ವರ್ಷ ಹೆಚ್ಚಿಗಿದೆ. ಅದಕ್ಕೆ ಸರ್ಕಾರ ನಿಗಾ ವಹಿಸಬೇಕು. ಉಸ್ತುವಾರಿ ಸಚಿವರು ಮುಂಜಾಗ್ರತೆ ವಹಿಸಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದವ್ರಿಗೆ ಎಲ್ರಿಗೂ ಸರ್ವೆ ಮಾಡಿಸಿ ಕಂಪನ್ಸೇಷನ್ ಕೊಡುವಂತ ಒಂದು ಕಾರ್ಯ ಕೈಗೆತ್ತಿಕೋಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇಂದ ನಾವು ಈಗಾಗಲೇ ಹಾಗೂ ಅದರಲ್ಲಿ ಅನೇಕ ಸಂಘ ಸಂಸ್ಥೆಗಳು, ತೊಗರಿ ಬೆಳೆಗಾರ ಸಂಘನೂ ಇದೆ, ಏನು ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದಾಗ ಸರ್ಕಾರದವರು ಸಹಾಯ ಮಾಡಿದ್ದಾರೆ, ಅವರಿಗೆ ನಾವು ಧನ್ಯವಾದನೂ ಹೇಳಿದ್ದೀವಿ. ಆದರೆ ಪೂರ್ತಿ ಮಾಡಲಿಲ್ಲ ಅಂತ, ಅದಕ್ಕಾಗಿ ಇದು ಹೋರಾಟ. ಎರಡನೇದು ಬಹಳ ಮುಖ್ಯವಾದ್ದೇನೆಂದರೆ, ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆಯುವಂಥ, ವಿಶ್ವದಲ್ಲಿ ಯಾವ ಜಿಲ್ಲೆಯಲ್ಲಿ ಬೆಳೆಯೋದಿಲ್ಲ, ಕೇವಲ ಕಲಬುರಗಿಯಲ್ಲಿ ಬೆಳೆಯುವಂಥ GI ಟ್ಯಾಗಿಗೆ ಪ್ರತ್ಯೇಕವಾದಂಥ MSP ಇರಬೇಕು, ಅಂದರೆ ಬೆಂಬಲ ಬೆಲೆ ಪ್ರತ್ಯೇಕವಾಗಿರಬೇಕು ಅನ್ನೋ ಹೋರಾಟ ಇದೆ. ಅದನ್ನು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರದವರು, ಕರ್ನಾಟಕ ರಾಜ್ಯ ಸರ್ಕಾರದವರು ಈಗಿರುವಂಥ ಬೆಂಬಲ ಬೆಲೆ ಮೇಲೆ 25% ಜಾಸ್ತಿ ಮಾಡ್ರಿ ಅಂತ ರೆಕಮೆಂಡ್ ಮಾಡಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಗಮನಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ನಾವು ಪುನಃ ದೆಹಲಿಗೆ ಒಂದು ನಿಯೋಗ ತಗೊಂಡು ಹೋಗಿ ಪುನಃ ಅವರಿಗೆ ಒತ್ತಾಯ ಮಾಡ್ತೀವಿ. ಅದು ತಮ್ಮ ಮೂಲಕ ಈ ಸುದ್ದಿಯನ್ನು ಅಥವಾ ಈ ಮಾಹಿತಿಯನ್ನು ಕೊಡಲಿಕ್ಕೆ ತಾವೆಲ್ಲ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು.
2024-25ನೇ ಸಾಲಿನಲ್ಲಿ ಸುಮಾರು 4 ಲಕ್ಷ ಹೆಕ್ಟರ್ ಪ್ರದೇಶವರೆಗೆ ಈ ಒಂದು ತೊಗರಿ ಬೆಳೆಗಳು ನೆಟೆ ರೋಗ ಮತ್ತು ಕಳಪೆ ಬೀಜ ಮತ್ತು ತೇವಾಂಶ ಕೊರತೆಯಿಂದ ಹಾಳಾಗಿದ್ದರಿಂದ ರೈತರು ಬಹಳ ಸಂಕಷ್ಟದಲ್ಲಿದ್ದರು.
5 ನಿಮಿಷ ಅಂತ ಮಾತಾಡ್ತೀನಿ.
ಅಂಥ ರೈತರಿಗೆ ನೆರವಿಗೆ ಧಾವಿಸಿದಂಥ ನಮ್ಮೆಲ್ಲ ಮುಖಂಡರು, ರೈತ ಹೋರಾಟ ಸಮಿತಿ, ವಿವಿಧ ಸಂಘ ಸಂಸ್ಥೆಗಳು ಸೇರಿಕೊಂಡು ಇವತ್ತ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಸುಮಾರು 667 ಕೋಟಿ ರೂಪಾಯಿ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿತ್ತು, ಸರ್ಕಾರ ಮಂಜೂರಾತಿಯನ್ನು ಮಾಡಿತ್ತು. ಅದರಲ್ಲಿ ಕೇವಲ 340 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇನ್ನೂ 326 ಕೋಟಿ ರೂಪಾಯಿ ಕೂಡಲೇ ಬಿಡುಗಡೆ ಮಾಡಬೇಕು ಎನ್ನುವಂಥ ಒಂದು ಬೇಡಿಕೆಯನ್ನು ನಾವು ಇಟ್ಕೊಂಡು ಇವತ್ತು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಅದ್ರ ಜೊತೆಯಾಗಿ ಸುಮಾರು 1,20,000 ಹೆಕ್ಟೇರ್ ಪ್ರದೇಶದಲ್ಲಿ ಇನ್ನೂ ರೈತರು ಯಾರು ಇನ್ಸೂರೆನ್ಸ್ ಮಾಡಿಲ್ಲ ಅಂತ ರೈತರಿಗೂ ಕೂಡ ಸುಮಾರು 307 ಕೋಟಿ ರೂಪಾಯಿ ಇವತ್ತು ಪರಿಹಾರ ಕೂಡ ಅಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಯಾಗಿತ್ತು. ಇನ್ನೂವರೆಗೂ ಕೂಡ ಆ ಹಣವನ್ನು ಕೂಡ ಬಿಡುಗಡೆ ಆಗಿಲ್ಲ. ಆದ್ದರಿಂದ ಏನು ಇನ್ಸೂರೆನ್ಸ್ ಬಾಕಿ ಹಣ ಇರುವಂಥ 326 ಕೋಟಿ ಮತ್ತು ಇನ್ಸೂರೆನ್ಸ್ ಇರಲಾರ್ದೆ ಇರುವಂಥ 307 ಕೋಟಿ ರೂಪಾಯಿ ಹಣ ಕೂಡಲೇ ಬಿಡುಗಡೆ ಮಾಡಬೇಕು ಎನ್ನುವಂಥ ಒಂದು ಆಗ್ರಹವನ್ನು ರಾಜ್ಯ ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಬಗ್ಗೆ ಯಾವ ರೀತಿಯಾದಂಥ ಒಂದು ಹೋರಾಟವನ್ನು ಮಾಡಬೇಕು, ಸರ್ಕಾರಕ್ಕೆ ಮನವೊಲಿಸಿ ನಮ್ಮ ರೈತರಿಗೆ ಅನುಕೂಲವಾಗಿ ಮಾಡಬೇಕು ಎನ್ನುವಂಥ ಒಂದು ರೀತಿಯಲ್ಲಿ ನಾವು ನಾಳೆ 2ನೇ ತಾರೀಕಿನ ದಿವಸ ಕಲಬುರಗಿ ನಗರದ ಐವಾನ್ ಶಾಹಿ ಅತಿಥಿಗೃಹದಲ್ಲಿ ನಾವೊಂದು ದುಂಡು ಮೇಜಿನ ರೈತರ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಎಲ್ಲ ನಮ್ಮ ರೈತ ಮುಖಂಡರು, ವಿವಿಧ ಸಂಘ ಸಂಸ್ಥೆಯ ಎಲ್ಲ ಪ್ರತಿನಿಧಿಗಳು ಆಗಮಿಸಿ ಸಲಹೆ ಸೂಚನೆಗಳನ್ನು ನೀಡಿ ರೈತರಿಗೆ ನೆರವಾಗಬೇಕು ಎನ್ನುವಂಥ ಒಂದು ಸುದ್ದಿಗೋಷ್ಠಿ ಇವತ್ತಿನ ದಿವಸ ಇಟ್ಕೊಂಡಿದ್ದೀವಿ. ಅದರಿಂದ ತಾವೆಲ್ಲ ಸಹಕರಿಸಬೇಕಾಗಿ ವಿನಂತಿ.